ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ MD Chittaragi, Kannada ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುದಗಲ್. LMS ತರಗತಿಯ ಮೊದಲ ಅವಧಿಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಸ್ವಾಗತ ಮಾಡಿಕೊಳ್ತಾ, ನಾವು 2025-26ನೇ ಸಾಲಿನ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರು ವಿಭಾಗದಡಿಯಲ್ಲಿ BCom ಪ್ರಥಮ ಸೆಮಿಸ್ಟರ್ನ ಕನ್ನಡ ಅವಶ್ಯಕ ಪತ್ರಿಕೆಯಾಗಿರ್ತಕ್ಕಂಥ ವಾಣಿಜ್ಯ ಸಮನ್ವಯ ಒಂದರಲ್ಲಿನ ಕೆಲವು ಕವಿತೆಗಳನ್ನ, ಕಾವ್ಯ ಭಾಗದಲ್ಲಿರುವ ಮೂವರು ಕವಿಗಳ ಐದೈದು ಕವಿತೆಗಳನ್ನ ಅಭ್ಯಾಸ ಮಾಡಿಕೊಳ್ಬೇಕು. ಆರಂಭದಲ್ಲಿ ನಾವು ಇವತ್ತು ರಾಷ್ಟ್ರಕವಿ ಕುವೆಂಪುರವರ ಒಂದು ಪದ್ಯವನ್ನ ಚರ್ಚೆಗೆ ಎತ್ತಿಕೊಳ್ಳುವಂತಹ ಒಂದು ಒಳ್ಳೆಯ ಸಂದರ್ಭ. ಅದಕ್ಕೂ ಪೂರ್ವದಲ್ಲಿ ಕುವೆಂಪುರವರ ಸಂಕ್ಷಿಪ್ತ ಪರಿಚಯವನ್ನ ಮಾಡಿಕೊಳ್ಳೋಣ. ವಿದ್ಯಾರ್ಥಿಗಳೇ, ಕುವೆಂಪು ಯಾರಿಗೆ ಗೊತ್ತಿಲ್ಲ? ನಮಗೂ ಚಿರಪರಿಚಿತರಾಗಿರ್ತಕ್ಕಂಥ ರಾಷ್ಟ್ರಕವಿ, ಕರ್ನಾಟಕ ರತ್ನ, ಪದ್ಮ ವಿಭೂಷಣ, ಹೀಗೆ ಹತ್ತು ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿರ್ತಕ್ಕಂಥ ಕುವೆಂಪುರವರ ಸಂಕ್ಷಿಪ್ತವಾದ ಪರಿಚಯವನ್ನು ನೋಡೋದಾದ್ರೆ, ಅವರ ಕಾಲಘಟ್ಟ 1904ರಿಂದ 1994. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ, ಅಂದ್ರೆ ಮಲೆನಾಡ ಕವಿ ಎಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಕುವೆಂಪುರವರು ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ, ಕುಲಪತಿಗಳಾಗಿ ಆಡಳಿತ ಮತ್ತು ಉಪನ್ಯಾಸ, ಬೋಧನೆ ಜೊತೆಗೆ ಸಾಹಿತ್ಯದ ಎಲ್ಲ ರಂಗಗಳಲ್ಲಿ ಕೃಷಿಗೈದಿರ್ತಕ್ಕಂಥ ಕವಿ, ಕಥೆಗಾರ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡಿರ್ತಕ್ಕಂಥ ಕನ್ನಡದ ಹೊಸಗನ್ನಡ ಸಾಹಿತ್ಯದ ಅಗ್ರಗಣ್ಯ ಕವಿ ಅಂತ ನಾವು ಹೇಳ್ತಾ ಇದ್ದೇವೆ. ಕುವೆಂಪುರವರಿಗೆ ಈ ರಸಋಷಿ, ನಿಸರ್ಗ ಕವಿ, ಕನ್ನಡದ ವರ್ಡ್ಸ್ವರ್ತ್, ಜಗದ ಕವಿ, ಯುಗದ ಕವಿ, ಹೀಗೆ ಹತ್ತು ಹಲವು ಬಿರುದುಗಳಿಂದ ಕುವೆಂಪುರವರು ಮನೆ ಮಾತಾಗಿರ್ತಕ್ಕಂಥವ್ರು. ಅವರಿಗೆ ಬಂದಿರುವ ಪ್ರಶಸ್ತಿಗಳ ಕಡೆ ಗಮನ ಹರಿಸೋದಾದ್ರೆ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ, ಪಂಪ ಪ್ರಶಸ್ತಿಯನ್ನ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ತಂದುಕೊಟ್ಟಂತವ್ರು, ಕನ್ನಡದ ಎರಡನೇ ರಾಷ್ಟ್ರಕವಿಗಳಾಗಿರ್ತಕ್ಕಂಥವ್ರು, ಪದ್ಮ ವಿಭೂಷಣ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥವ್ರು. ಹತ್ತು ಹಲವು ಪ್ರಶಸ್ತಿಗಳ ಜೊತೆಗೆ ಅವರು ನೀಡಿರುವ ಸಾಹಿತ್ಯ ಕೃಷಿ ಅತ್ಯಂತ ದೊಡ್ಡದು. ಅದರ ಸಂಕ್ಷಿಪ್ತ ಪರಿಚಯವನ್ನ ಮಾಡಿಕೊಳ್ಳೋದಾದ್ರೆ, ಅವರು ಬರೆದಿರುವ ಕವನ ಸಂಕಲನಗಳಲ್ಲಿ ಕೆಲವನ್ನ ಉದಾಹರಣೆಯಾಗಿ ತೆಗೆದುಕೊಳ್ಳೋದಾದ್ರೆ, ಕೊಳಲು, ನವಿಲು, ಪಾಂಚಜನ್ಯ, ಅಗ್ನಿಹಂಸ, ಕಲಾಸುಂದರಿ, ಚಂದ್ರಮಂಚಕೆ, ಬಾಚಕೋರಿ, ಕೃತ್ತಿಕೆ, ಷೋಡಶಿ, ಕದರಡಿಕೆ, ಅನಿಕೇತನ, ಹೀಗೆ ಅನೇಕ ಕವನ ಸಂಕಲನಗಳನ್ನು ನೀಡಿರ್ತಕ್ಕಂಥವ್ರು. ಅವರನ್ನ ಮುಖ್ಯವಾಗಿ ನಾವು ಗುರುತಿಸೋದು ಕಾದಂಬರಿಕಾರರಾಗಿ. ಅವರು ಬರೆದಿರುವ ಎರಡು ಕನ್ನಡದ ಅತ್ಯಂತ ಶ್ರೇಷ್ಠ ಕಾದಂಬರಿಗಳು ಮಲೆಗಳಲ್ಲಿ ಮದುಮಗಳು ಹಾಗೂ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಚಲನಚಿತ್ರಗಳಾಗಿ ಕೂಡ ತುಂಬಾ ಮನೆ ಮಾತಾಗಿರ್ತಕ್ಕಂಥವು.
ಅವರ ನಾಟಕಗಳಲ್ಲಿ ಕೆಲವನ್ನ ನಾವು ನೆನಪಿಸೋದಾದ್ರೆ ಈ ಜಲಗಾರ, ಯಮನ ಸೋಲು, ಬೆರಳ್ಗೆ ಕೊರಳ್, ಬಿರುಗಾಳಿ, ಮಹಾರಾತ್ರಿ, ರಕ್ತಾಕ್ಷಿ, ಹೀಗೆ ಹಲವು ನಾಟಕಗಳನ್ನು ಕೊಟ್ಟವರು. ಸಣ್ಣ ಕಥೆಗಳಲ್ಲಿ ಅವರ ಕೃಷಿ ಸ್ವಲ್ಪ ಕಡಿಮೆ ಅನಿಸಿದ್ರು ಕೂಡ ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು, ಹೀಗೆ ಕಥಾ ಸಂಕಲನಗಳನ್ನು ನೀಡಿದ್ದಾರೆ. ಆ ಎರಡು ಜೀವನ ಚರಿತ್ರೆಗಳನ್ನು ಕೊಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ ಮತ್ತು ರಾಮಕೃಷ್ಣ ಪರಮಹಂಸರ ಚರಿತ್ರೆಗಳು ನಮಗೆ ಕುವೆಂಪುರವರ ಲೇಖನಿಯಲ್ಲಿ ಮೂಡಿ ಬಂದಂಥದ್ದು ನಮಗೆ ಸಿಗ್ತವೆ. ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ, ವಿಶ್ವ ಸಾಹಿತ್ಯಕ್ಕೆ ಕುವೆಂಪುರವರು ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಶ್ರೀ ರಾಮಾಯಣ ದರ್ಶನ. ತಿಣುಕಿದನು ಫಣಿರಾಯ ರಾಮಾಯಣಗಳ ಭಾರದಲ್ಲಿ ಅಂತಕ್ಕಂಥ ಕುಮಾರವ್ಯಾಸನ ಉಲ್ಲೇಖವನ್ನು ಗಮನಿಸಿದ್ರೆ 20ನೇ ಶತಮಾನದಲ್ಲೂ ರಾಮಾಯಣವನ್ನ ಇಟ್ಕೊಂಡು ತಮ್ಮದೇ ಆಗಿರುವ ವೈಚಾರಿಕ ದೃಷ್ಟಿಕೋನದಲ್ಲಿ ರಾಮಾಯಣ ದರ್ಶನವನ್ನ ಕೊಟ್ಟಿರ್ತಕ್ಕಂಥವ್ರು, ಹಲವು ಹೊಸ ದೃಷ್ಟಿಕೋನಗಳನ್ನ ಬಿತ್ತಿದವರು, ಹೊಸ ಯೋಚನೆಗಳನ್ನ ಕನ್ನಡಕ್ಕೆ ತಂದುಕೊಟ್ಟಂತವರು, ಹಲವು ಪ್ರಶಸ್ತಿಗಳಿಗೂ ಕೂಡ ಈ ಕೃತಿ ಭಾಜನವಾಗಿರೋದು ತಮಗೆ ಗೊತ್ತಿರುವ ಸಂಗತಿ. ಜೊತೆಗೆ ಅವರ ಅನೇಕ ವಿಮರ್ಶಾ ಸಂಕಲನಗಳಲ್ಲಿ ಕೆಲವನ್ನು ನೋಡೋದಾದ್ರೆ ವಿಭೂತಿ ಪೂಜೆ, ತಪೋನಂದನ, ಕಾವ್ಯವಿಹಾರ, ದ್ರೌಪದಿಯ ಶ್ರೀಮುಡಿ, ನೆನಪಿನ ದೋಣಿಯಲ್ಲಿ ಅವರ ಆತ್ಮಕಥೆ. ಹೀಗೆ ಕನ್ನಡಕ್ಕೆ ಕನ್ನಡ ಸಾಹಿತ್ಯದ ಎಲ್ಲಾ ಕವಲುಗಳಲ್ಲಿ ಗುರುತಿಸಿಕೊಂಡಿರುವ ನವೋದಯ ಕವಿ, ಹೊಸಗನ್ನಡ ಸಾಹಿತ್ಯದ ಅಗ್ರಗಣ್ಯ ಕವಿಗಳಲ್ಲಿ ಒಬ್ಬರಾಗಿರುವ ಮಲೆನಾಡ ಕವಿ ಕುವೆಂಪುರವರು. ಅವ್ರ ಬಗ್ಗೆ ಹೆಚ್ಚು ಎಷ್ಟು ಮಾತಾಡಿದ್ರು ಕಡಿಮೆನೆ. ಆದ್ರೆ ಅದನ್ನ ಮೊಟಕುಗೊಳಿಸಿ ನಾವು ಇವತ್ತು ಕುವೆಂಪುರವರ ಕವಿತೆಗಳ ಕಡೆ ಸ್ವಲ್ಪ ಮುಖ ಮಾಡಬೇಕಾಗಿದೆ, ಚರ್ಚೆ ಮಾಡಬೇಕಾಗಿದೆ. ನಿಮ್ಮ ಅಭ್ಯಾಸಕ್ಕೆ ಅಂದ್ರೆ ವಾಣಿಜ್ಯ ವಿಭಾಗದ ಪ್ರಥಮ ಸೆಮಿಸ್ಟರ್ಗೆ, ಬಿಕಾಂ ಪ್ರಥಮ ಸೆಮಿಸ್ಟರ್ ಇರ್ತಕ್ಕಂಥ ಕವಿತೆಗಳಲ್ಲಿ ಕುವೆಂಪುರವರ 5 ಕವಿತೆಗಳನ್ನ ನಾವು ಅಭ್ಯಾಸ ಮಾಡಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿರುವ ಮೊದಲನೇ ಕವಿತೆ ಇಂದಿನ ದೇವರು ಅಂತ. ಶೀರ್ಷಿಕೆನೆ ಬಹಳ ನಮಗೆ ಗಮನ ಸೆಳೀತಿದೆ. ಇಂದಿನ ದೇವರು ಯಾವುದು? ಇಂದಿನ ದೇವರು ಯಾರು? ನಾವು ಆಯ್ಕೆ ಮಾಡಿಕೊಳ್ಳಬೇಕಾಗಿರುವ ದೇವರು ಯಾರು? ನಾವು ನಂಬಿರುವ ದೇವರು ಯಾರು? ದೇವರು ಹೇಗಿರಬೇಕು? ಯಾರನ್ನು ದೇವರೆಂದು ನಾವು ಪರಿಭಾವಿಸಬೇಕು? ಈ ನಿಟ್ಟಿನಲ್ಲಿ ಹಲವು ಯೋಚನೆಗಳನ್ನ ಈ ಶೀರ್ಷಿಕೆನೆ ನಮಗೆ ತಂದುಕೊಡುತ್ತೆ. ಇದು ಸ್ವಾತಂತ್ರ್ಯ ಪೂರ್ವ ಕಾಲಘಟ್ಟದಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಇದನ್ನ ಅವರ ಪಾಂಚಜನ್ಯ ಅಂತಕ್ಕಂಥ ಕವನ ಸಂಕಲನಗಳಿಂದ ಆಯ್ದುಕೊಂಡಿದ್ದೇವೆ. 2 ಸಾಲಿನ ಮೊದಲ ಒಂದು ಪಲ್ಲವಿ ಹಾಗೂ 7 ಚರಣಗಳಲ್ಲಿ ನಿರೂಪಿತಗೊಂಡಿರ್ತಕ್ಕಂಥ ಕವಿತೆ ಸ್ವಾತಂತ್ರ್ಯ ಪೂರ್ವ ಕಾಲಘಟ್ಟದ ರಚನೆ. ಇಡೀ ಕವಿತೆಯ ಮುಖ್ಯ ಆಶಯ ವೈಚಾರಿಕತೆ ಮತ್ತು ರಾಷ್ಟ್ರೀಯ ಪ್ರಜ್ಞೆ ಅಂತ ನಾವಿಲ್ಲಿ ಗುರುತಿಸಬಹುದಾಗಿದೆ.
ಶತಮಾನಗಳಿಂದ ನಾವ್ ಹೇಗೆ ಕತ್ತಲೆಯ ಕೂಪದಲ್ಲಿ, ಹಲವು ಮೂಢಾಚರಣೆಗಳಲ್ಲಿ, ಹಲವು ಗೊಡ್ಡು ಸಂಪ್ರದಾಯಗಳಲ್ಲಿ ಮುಳುಗಿ ದಾಸ್ಯದ ಸಂಕುಲೆಗಳನ್ನ ತೊಟ್ಟುಕೊಂಡು ಇಡೀ ಭಾರತಾಂಬೆಯ ಮಕ್ಕಳು ಹೇಗೆ ಬದುಕ್ತಾ ಇದ್ದಾರೆ, ಆ ಸಂಕುಲೆಗಳಿಂದ ಬಿಡಿಸುವಂತಹ ಒಂದು ಪ್ರಯತ್ನ, ವೈಚಾರಿಕತೆಯ ಆಲೋಚನೆ, ದೃಷ್ಟಿಕೋನ ಈ ಕವಿತೆಯಲ್ಲಿ ನಮಗೆ ಕಾಣಿಸಿಕೊಳ್ತಾ ಇದೆ. ಜೊತೆಗೆ ಸ್ವಾತಂತ್ರ್ಯ ಪೂರ್ವ ಕಾಲಘಟ್ಟದ ರಚನೆ ಆಗಿರೋದ್ರಿಂದ ರಾಷ್ಟ್ರೀಯ ಪ್ರಜ್ಞೆ, ಸ್ವಾತಂತ್ರ್ಯ ಹೋರಾಟದ ಸಂದರ್ಭ ಆಗಿರೋದ್ರಿಂದ ರಾಷ್ಟ್ರೀಯ ಪ್ರಜ್ಞೆ, ಇಡೀ ಭಾರತಾಂಬೆಯ ಮಕ್ಕಳನ್ನ ಒಂದುಗೂಡಿಸುವ, ಎಲ್ಲರನ್ನೂ ಒಂದೇ ಸರಳ ರೇಖೆಯಲ್ಲಿ ನೋಡುವ ಒಗ್ಗಟ್ಟನ್ನ ಪ್ರದರ್ಶಿಸ್ತಕ್ಕಂತ ಕವಿತೆಯಾಗಿ ನಮಗೆಲ್ಲೇ ಕಾಣಿಸ್ಕೊಳ್ತಾ ಇದೆ. ಇಡೀ ಕವಿತೆಯ ಮುಖ್ಯ ವೇದಿಕೆಯಲ್ಲಿ ನಮಗೆ ಭಾರತಾಂಬೆ ಕಾಣಿಸ್ಕೊಂಡ್ರು ಕೂಡ ಅದರ ನಡುವೆ ಈ ಜನಸಾಮಾನ್ಯ, ಶ್ರೀ ಸಾಮಾನ್ಯ ಎಲ್ಲಿ ಮುಖ್ಯವಾಗಿ ನಮಗೆ ಕಾಣಿಸ್ಕೊಳ್ತಾರೆ. ಈಗ ಕವಿತೆಯನ್ನ ಒಂದು ಸಾರಿ ವಾಚನ ಮಾಡಿ ಅದರ ಬಗ್ಗೆ ಒಂದ್ ಸ್ವಲ್ಪ ಚರ್ಚೆಗೆ ನಾವು ಹೋಗೋಣ. ಕವಿತೆಯನ್ನ ವಾಚನ ಮಾಡ್ತೇನೆ. ಮೊದಲ ಸಾಲೆ ನಮಗೆ ತುಂಬಾ ಗಮನ ಸೆಳೀತದೆ. ನೂರು ದೇವರನೆಲ್ಲ ನೂಕಾಚೆ ದೂರ, ಭಾರತಾಂಬೆಯೇ ದೇವಿ ಎಂದು ಪೂಜಿಸುವ ಭಾರ. ಈ ಸಾಲುಗಳೇ ನಮ್ಮನ್ನೇ ತುಂಬಾ ಆಕರ್ಷಕವಾಗಿ ಸೆಳ್ತವೆ. ಮುಂದೆ ಅನೇಕ ಚರಣಗಳು ಬರ್ತವೆ. ಈಗಾಗಲೇ ಹೇಳಿದಂತೆ 7 ಚರಣಗಳಿದ್ದಾವೆ. ಒಂದ್ಸರಿ ಓದ್ತೇನೆ, ಗಮನಿಸಿ. ಶತಮಾನಗಳು ಬರಿಯ ಜಡಶಿಲೆಯ ಪೂಜಿಸಾಯ್ತು, ಪಾವುಗಳಿಗೆ ಪಾಲೆರೆದು ಪೋಷಿಸಾಯ್ತು, ಬಿಸಿಲು ಮಳೆ ಗಾಳಿ ಬೆಂಕಿಯನ್ನೆಲ್ಲ ಬೇಡಿಯಾಯಿತು, ದಾಸರನ್ನು ಪೂಜಿಸಿಯೇ ದಾಸ್ಯವಾಯಿತು. ಗುಡಿಯೊಳಗೆ ಕಣ್ಮುಚ್ಚಿ ಬೆಚ್ಚಗಿರುವರನೆಲ್ಲ ಭಕ್ತ ರಕ್ತವ ಹೀರಿ ಕೊಟ್ಟಿಹರನೆಲ್ಲ, ಗಂಟೆ ಜಾಗಟಗಳಿಂಬಡಿದು ಕುತ್ತಿಗೆ ಹಿಡಿದು ಕಡಲಡಿಗೆ ತಳ್ಳಿರೈ ಶಂಖದಿಂ ನುಡಿದು. ನಿದ್ದಿ ಮಾಡುತ್ತಿಹರು ಹಲವು ದೇವತೆಗಳೆಲ್ಲ, ನಿದ್ದಿ ಮಾಡುತ್ತಿಹರು ಹಲವು ದೇವತೆಗಳೆಲ್ಲ, ಬಿದ್ದವರು ಕಲ್ಲಾಗಿ ಕೆಲವರಿಹರು. ಕ್ಲೀಬತನದಲ್ಲಿ ಮರೆತು ತಮ್ಮ ಪೌರುಷವನೆಲ್ಲ ಸತ್ತೇ ಓದಂತಿಹರು ಮತ್ತುಳಿದ ಮರರು. ಅವರ ಗುಡಿ ಹಾಳಾಯಿತು, ಅವರ ನುಡಿ ಮಡಿದು ಹೋಯ್ತು, ನಮ್ಮ ನೆಮ್ಮಿದ ನಮಗೆ ಬೀಳುಗತಿಯಾಯಿತು. ಮುಂದಿವಳನಾರಾಧಿಸುವ ಶಕ್ತಿಯಾರ್ಜಿಸುವ ಒಂದು ಶತಮಾನವನು ಒಂದೇ ದಿನ ಜಯಿಸು. ಸತ್ತ ಕಲ್ಗಳ ಮುಂದೆ ಅತ್ತು ಕರೆದಿದ್ದು ಸಾಕು. ನೋಡಿ, ಗಮನಿಸಿ ಈ ಸಾಲನ್ನು. ಸತ್ತ ಕಲ್ಗಳ ಮುಂದೆ ಅತ್ತು ಕರೆದಿದ್ದು ಸಾಕು, ಜೀವದಾತೆಯನೆಂದು ಕೂಗಬೇಕು. ಶಿಲೆಯ ಮೂರ್ತಿಗೆ ನೇಯ್ದ ಕಲೆಯ ಹೊದಿಕೆಯನ್ನೊಯ್ದು, ಗಮನಿಸಿ, ಶಿಲೆಯ ಮೂರ್ತಿಗೆ ನೇಯ್ದ ಕಲೆಯ ಹೊದಿಕೆಯನ್ನೊಯ್ದು ಚಳಿಯು ಮಳೆಯಲ್ಲಿ ನವೆವ ತಾಯಿಗೆ ಹಾಕು.
ಭಾರತೀಯೇ ನಮಗೆಂದು ಜೀವನದ ದೇವತೆಯು, ವಿಶ್ವರೂಪಿಣಿಯವಳು ವಿಶ್ವಮುಖಿಯೈ, ನಮ್ಮೆಲ್ಲ ರಂಗಗಳೇ ನಮ್ಮಂಬೆಯಂಗವೈ, ನಮ್ಮ ಸ್ವಾತಂತ್ರ್ಯದೊಳೆ ನಮ್ಮಮ್ಮ ಸುಖಿಯೈ. ಇಂದೋ ನಾಳೆಯೋ ದಾಸನೀಶನಾಗಲೇಬೇಕು, ಇಂದೋ ನಾಳೆಯೋ ದಾಸನೀಶನಾಗಲೇಬೇಕು, ಎಂದಿರದೆ ಎದ್ದೇಳಿ ನಾಳೆಯನೇ ಹೋಕು, ನಾವೇ ದೇವತೆಗಳೈ, ಭಾರತವೇ ಸ್ವರ್ಗವೈ, ಭಾರತಾಂಬೆಯೇ ನಮಗೆ ದೇವಿಯೈ ಜನರೇ. ಹೀಗೆ ಕವಿತೆ ಮುಕ್ತಾಯವಾಗ್ತದೆ. ಶತಶತಮಾನಗಳಿಂದ ನಾವು ಭಾರತೀಯರೆಲ್ಲ ವೈವಿಧ್ಯಮಯವಾಗಿರುವ ಈ ಶಿಲೆಗಳನ್ನ, ಮೂರ್ತಿಗಳನ್ನ, ಗುಡಿಗಂಡಾರಗಳನ್ನ, ವೃಕ್ಷಗಳನ್ನ, ಹೀಗೆ ಹಲವು ನಂಬಿಕೆಗಳಲ್ಲಿ ನಾವು ಕಳೆದು ಹೋಗ್ಬಿಟ್ಟಿದ್ದೇವೆ. ಅದಕ್ಕೆ ಹೇಳ್ತಾರೆ, ಸತ್ತ ಕಲ್ಲುಗಳ ಮುಂದೆ ಅತ್ತು ಕರೆದುದು ಸಾಕು. ಶತಮಾನಗಳಿಂದ ನಾವು ಪೂಜಿಸ್ತಾ ಬಂದಿದ್ದೇವೆ, ಶತಮಾನಗಳಿಂದ ನಾವು ನಂಬಿಕೆಗಳಲ್ಲಿ ಸಾಗಿದ್ದೇವೆ. ಹಲವು ಆಚರಣೆಗಳನ್ನ, ಹಬ್ಬಗಳನ್ನ, ನಂಬಿಕೆಗಳನ್ನ, ಹರಕೆಗಳನ್ನ ಕಟ್ಕೊಂಡು ಸಾಕ್ತಾ ಇದ್ದೇವೆ. ಇದರ ನೆಪದಲ್ಲಿ ಈ ಹಬ್ಬಗಳ, ನಂಬಿಕೆಗಳ, ಸಂಪ್ರದಾಯಗಳ, ಮೂಢಾಚರಣೆಗಳ ನೆಪದಲ್ಲಿ ಶ್ರೀ ಸಾಮಾನ್ಯ ನಲುಗಿ ಹೋಗಿದ್ದಾನೆ, ಪಂಜರದೊಳಗೆ ಕುಳಿತು ಬಿಟ್ಟಿದ್ದಾನೆ. ಇಲ್ಲಿ ನಮ್ಮವರೇ ನಮ್ಮನ್ನು ತುಳಿತಾ ಇದ್ದಾರೆ. ಕೆಲವು ಆಳುವ ಶಕ್ತಿಗಳು ದೇವತೆಗಳ ಪ್ರತಿನಿಧಿಗಳಂತೆ, ದೇವತೆಗಳ ದೇವದೇವತೆಗಳ ರಾಯಭಾರಿಗಳಂತೆ ಅವರು ಮೇಲ್ವರ್ಗದವರು, ಉನ್ನತ ವರ್ಗದವರು ಈ ಶ್ರೀ ಸಾಮಾನ್ಯನನ್ನ, ಕೆಳವರ್ಗದವನನ್ನ, ಅನಕ್ಷರಸ್ಥರನ್ನ, ರೈತರನ್ನ, ಬಡವರನ್ನ, ಒಟ್ಟಾರೆ ಈ ದೇಶದ ಎಲ್ಲ ಭಾರತೀಯರನ್ನ, ಭಾರತಾಂಬೆಯ ಮಕ್ಕಳನ್ನ ಈ ಧರ್ಮದ ನೆಲೆಗಟ್ಟಿನಲ್ಲಿ, ಜಾತಿಯ ನೆಲೆಗಟ್ಟಿನಲ್ಲಿ, ಭಕ್ತಿಯ ನೆಲೆಗಟ್ಟಿನಲ್ಲಿ ತುಳಿಯುವಂತ ಕೆಲಸ ನಡೀತಾ ಇದೆ. ನಾವು ಶತಶತಮಾನಗಳಿಂದ ಪೂಜೆಯನ್ನ ಮಾಡ್ತಾನೆ ಬಂದಿದ್ದೇವೆ. ನಾವು ಗಂಟೆ ಹೊಡಿತೇವೆ, ಧೂಪ ಹಾಕ್ತೇವೆ, ದೀಪ ಹಾಕ್ತೇವೆ, ನೈವೇದ್ಯ ಹಾಕ್ತೇವೆ, ಹರಕೆ ಕೊಟ್ಕೊಳ್ತೇವೆ, ಇದ್ದುದನ್ನೆಲ್ಲ ಕಾಣಿಕೆ ಕೊಡ್ತೇವೆ, ಉರುಳು ಸೇವೆ ಮಾಡ್ತೇವೆ, ಏನೆಲ್ಲ ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಮಾಡಿರುವ ನಾವು ನಮಗೆ ಏನಾದ್ರೂ ಬದುಕಿನಲ್ಲಿ ಬದಲಾವಣೆಯಾಗಿದೆಯಾ? ಕವಿ ಮಾಡುವ ಪ್ರಶ್ನೆ ಇದು. ಇಷ್ಟು ಭಕ್ತಿ ಇರುವ, ಇಷ್ಟೊಂದು ನಾವು ನಂಬಿಕೆಯಲ್ಲಿ ಕಟ್ಟಾ ಭಕ್ತರಾಗಿ ಬದುಕುವಂತಹ ನಮಗೆ ನಮ್ಮ ಬದುಕಿನಲ್ಲಿ ಏನಾದ್ರೂ ಅಲ್ಪ ಸ್ವಲ್ಪ ಬದಲಾವಣೆಯಾಗಿದೆಯಾ? ನಮ್ಮ ಅರ್ಥ ಧ್ವನಿ, ನಮ್ಮ ಅರ್ಥನಾದ, ನಮ್ಮ ಅಂತರಂಗದ ಕಣ್ಣೀರು ಆ ದೇವರಿಗೆ, ನಾವು ಪೂಜಿಸುವ ದೇವರಿಗೆ ಕೇಳಿಸಿದೆಯಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ಇಲ್ಲಿ ಒಂದು ಕವಿತೆಯ ಆಶಯವಾಗಿ ನಮಗೆ ಕಾಣಿಸ್ಕೊಳ್ಳೋದು ಸಾಮಾಜಿಕ ಅರಿವು ಮತ್ತು ಎಚ್ಚರ. ನಾವು ಎಚ್ಚರಗೊಳ್ಳಬೇಕಾಗಿದೆ. ಹೇಗೆ ಎಚ್ಚರಗೊಳ್ಳಬೇಕಾಗಿದೆ? ಯಾರು ಇಂದಿನ ದೇವರು, ಯಾರನ್ನ ನಾವು ಪೂಜಿಸಬೇಕು, ಇಷ್ಟು ದಿನ ನಾವು ಯಾರನ್ನ ಪೂಜಿಸ್ತಾ ಇದ್ದೇವೆ, ಹೇಗೆ ಗಂಟೆ ಬಡ್ದಿದ್ದೇವೆ, ಜಾಗಟೆ ಬಡ್ದಿದ್ದೇವೆ, ಶಂಖ ಊದಿದ್ದೇವೆ, ಏನೆಲ್ಲ ಮಾಡ್ತಾ ಬಂದಿದ್ದೇವೆ. ಇಷ್ಟೆಂದು ಮಾಡಿರುವಂತಹ ನಮ್ಮ ಧ್ವನಿ, ನಮ್ಮ ಅಳು, ನಮ್ಮ ಕಣ್ಣೀರು ಆ ದೇವರಿಗೆ ಕೇಳಿಸಿದೆಯಾ? ಅದಕ್ಕೆ ಸತ್ತ ಕಲ್ಗಳು ಅಂತ ಸಂಬೋಧನೆ ಮಾಡ್ತಾರೆ. ಮೊದಲಿಗೆ ಆರಂಭಿಸ್ತಾರಲ್ಲ, 100 ದೇವರನ್ನೆಲ್ಲ ನೂಕಾಚಿ ದೂರ, ಎಲ್ಲಿ ಕಡಲಿಗೆ ತಳ್ಳಿಬಿಡಿ, ನಿಮ್ಮ ಮನಸ್ಸಿನಿಂದ ಹೊರಗಡೆ ಹಾಕಿ.
ಏನು ನಿಮ್ಮ ಮನಸ್ಸಲ್ಲಿದ್ದಾವೆ ಎಲ್ಲ ದೇವತೆಗಳನ್ನು ಬಿಡಿ, ಎಲ್ಲ ದೇವರನ್ನು ಬಿಡಿ, ನಿಮಗಿರುವುದು ಇವತ್ತು ಒಂದೇ ದೇವತೆ, ಅದು ಭಾರತಾಂಬೆ. ಭಾರತಾಂಬೆಯನ್ನ ಪೂಜಿಸುವುದಂದ್ರೆ ಹೇಗಿಲ್ಲಿ? ದೀಪ ಹಚ್ಚಿ, ಊದುಬತ್ತಿ ಬೆಳಗಿ, ಮಂತ್ರ ಹೇಳಿ, ಘೋಷಣೆ ಬೆಳಗಿ ಕೂತ್ ಭಜನೆ ಮಾಡೋದಲ್ಲ. ಇಲ್ಲಿ ಒಂದು ಸಾಲು ಬರ್ತದೆ, ಗಮನಿಸ್ಬೇಕು ನೀವು. ಐದನೇ ನುಡಿಯಲ್ಲಿ ಶಿಲೆಯ ಮೂರ್ತಿಗೆ ನೇಯ್ದ ಕಲೆಯ ಹೊದಿಕೆಯನೊಯ್ದು, ಶಿಲೆಯ ಮೂರ್ತಿಗೆ ನೇಯ್ದ ಕಲೆಯ ಹೊದಿಕೆಯನೊಯ್ದು ಚಳಿಯು ಮಳೆಯಲ್ಲಿ ನವೆವ ತಾಯಿಗೆ ಹಾಕು. ನಾವು ಈ ಕಲ್ಲುಗಳಿಗೆ, ಶಿಲೆಗಳಿಗೆ, ದೇವತೆಗಳಿಗೆ ಕಸೂತಿಯಿಂದ, ಸುಂದರವಾದ ಕಸೂತಿಯಲ್ಲಿ ನೇಯ್ದಿರುವ ಚಾದರವನ್ನು ಇನ್ನೊಂದು ಇನ್ನೊಂದು ಹೋಗಿ ಹಾಕುವುದರಲ್ಲಿ ಅರ್ಥವಿಲ್ಲ. ಯಾವುದರ್ಥವಿದೆ? ಚಳಿಯಲ್ಲಿ, ಗಾಳಿಯಲ್ಲಿ, ಮಳೆಯಲ್ಲಿ ನಲುಗುತ್ತಿರುವ ಆ ತಾಯಿಗೆ ಹೋಗಿ ಬದಿಸು. ಈ ಸಾಲೆ ಇಡೀ ಕವಿತೆಯನ್ನ ಪ್ರತಿನಿಧಿಸುತ್ತೆ. ಭಾರತಾಂಬೆಯನ್ನ ಪೂಜಿಸುವುದಂದ್ರೆ ನಾವು ಪೂಜೆ ಮಾಡ್ತಾ ಕೂಡೋದಲ್ಲ, ನಾವು ನಮ್ಮನ್ನ ಮೊದಲು ಪ್ರೀತಿಸ್ಬೇಕು, ನಮ್ಮ ಕುಟುಂಬವನ್ನ ಪ್ರೀತಿಸ್ಬೇಕು, ಜೊತೆಗೆ ನಮ್ಮೊಂದಿಗೆ ಬದುಕುವ ಎಲ್ಲ ಭಾರತೀಯರನ್ನ, ಎಲ್ಲ ಸಹೋದರ ಸಹೋದರಿಯರನ್ನ, ಎಲ್ಲ ತಾಯಂದಿರನ್ನ ನಾವು ಮೊದಲು ರಕ್ಷಣೆ ಮಾಡಬೇಕಾಗಿದೆ. ಅವರನ್ನು ಮನುಷ್ಯರಂತೆ ನೋಡ್ಬೇಕಾಗಿದೆ. ಮೊದಲು ನಾವು ಮನುಷ್ಯರಾಗಬೇಕು, ಆ ನಂತರ ಅವರನ್ನ ಮನುಷ್ಯರನ್ನಾಗಿ ನೋಡಬೇಕಾದಂತಹ ಅತ್ಯಗತ್ಯತೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಅವ್ರು ಹೇಳ್ತಿದ್ರೆ, ಅವರ ಗುಡಿ ಹಾಳಾಯ್ತು, ಅವರ ನುಡಿ ಮಡಿದು ಹೋಯ್ತು. ಅದನ್ನ ಬಿಟ್ಟು ಬಿಡಿ, ಇನ್ನು ಸಾಕು. ಇನ್ನು ಮೇಲಾದರೂ ನಿನ್ನ ದೇವರನ್ನ ನೀನು ಕಂಡುಕೋ, ಹೊಸ ದೇವರನ್ನ ಇನ್ನು ಕಂಡುಕೋ. ಇಂದಿನ ದೇವರು ಯಾರು? ಇದು ಒಂದು ಶತಮಾನದ ಹಿಂದೆ ರಚನೆ ಆಗಿರ್ಬೋದು, ಇವತ್ತಿಗೂ ಪ್ರಸ್ತುತವಾಗ್ತಾ ಇದೆ. ಇವತ್ತಿಗೂ ನಾವು ಧರ್ಮದ ಹೆಸರಲ್ಲಿ, ಜಾತಿ ಹೆಸರುಗಳಲ್ಲಿ ಎಷ್ಟೊಂದು ಕಚ್ಚಾಟ ಮಾಡ್ತಾ ಇದ್ದೀವಿ. ಒಂದೇ ಧರ್ಮದೊಳಗೆ ಹಲವು ಜಾತಿಗಳು, ಒಂದೇ ಜಾತಿಯಲ್ಲಿ ಹಲವು ಪಂಗಡಗಳು, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ಹಾಗಾದ್ರೆ ಈ ಸಾಹಿತ್ಯ ಕೇವಲ ಶಬ್ದಗಳಲ್ಲಿ, ಪದಗಳಿಗೆ ಓದಲಿಕ್ಕೆ, ಕೇಳಲಿಕ್ಕಷ್ಟೇ ಸೀಮಿತವಲ್ಲ. ಇದನ್ನ ನಾವು ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ, ಅದನ್ನ ಮುಖ್ಯವಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗಿದೆ. ಆ ನಿಟ್ಟಿನೊಳಗೆ ನಾವು ಇಡೀ ಕವಿತೆಯನ್ನ ಇಂದಿನ ಪ್ರಸ್ತುತ ದಿನಮಾನಕ್ಕೆ ತಂದು ನಿಲ್ಲಿಸಿ ನಾವು ನೋಡ್ಬೇಕಾಗಿದೆ. ನೋಡಿ, ಕೊನೆಗೆ ಹೇಳ್ತಾರಲ್ಲ, ಇಂದೋ ನಾಳೆಯೋ ದಾಸ ನೀಶನಾಗಲೇಬೇಕು. ಇಲ್ಲಿ ಸ್ವಾತಂತ್ರ್ಯ ಪೂರ್ವ ಕಾಲಘಟ್ಟದ ಅಂತ ಅಂದ್ರೆ ಸ್ವಾತಂತ್ರ್ಯ ಸಿಕ್ಕೇ ಸಿಗುತ್ತೆ. ಸ್ವಾತಂತ್ರ್ಯ ನಾವಿಷ್ಟೊಂದು ಹೋರಾಟ ಮಾಡ್ತಾ ಇದ್ದೇವೆ, ನಮಗೆ ಸ್ವಾತಂತ್ರ್ಯ ಸಿಕ್ಕೇ ಸಿಗುತ್ತೆ. ಸ್ವಾತಂತ್ರ್ಯ ಈ ಕಾಲ ಬದಲಾಗುತ್ತೆ, ಕಾಲ ಬದಲಾದಾಗೆ ಏನೆಲ್ಲ ಬದಲಾವಣೆ ಆಗ್ತಾ ಇದೆ ಕಾಲದೊಂದಿಗೆ. ಸ್ವಾತಂತ್ರ್ಯ ಸಿಕ್ಬಿಡ್ತು, ಸಿಕ್ಕು ನಾವು ಸ್ವಾತಂತ್ರ್ಯವನ್ನ ಅನುಭವಿಸ್ತಾ ಇದ್ದೇವೆ. ಹಾಗಾದ್ರೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆಯಾ? ನಾವು ನಿಜವಾಗಿಯೂ ಸ್ವಾತಂತ್ರ್ಯವನ್ನ ನಮ್ ಈ ದೇಶದ ಎಲ್ಲ ಕೆಳವರ್ಗದವರು, ತಳ ಸಮುದಾಯದವರು, ಹೆಣ್ಣು ಮಕ್ಕಳು, ದಲಿತ ವರ್ಗಗಳು ನಿಜವಾಗಿಯೂ ಸ್ವಾತಂತ್ರ್ಯವನ್ನು ಅನುಭವಿಸುತ್ತೆ ಅಂದಾಗ 100ಕ್ಕೆ 100ರಷ್ಟು ನೋಡಿದಾಗ ಬಹುಶಃ ನಮಗೆಲ್ಲೋ ಕಸಿವಿಸಿ ಅನ್ನಿಸ್ತಾ ಇದೆ. ಇವತ್ತಿಗೂ ನಮ್ಮ ಹೆಣ್ಣು ಮಕ್ಕಳು ಬದುಕುವ ರೀತಿಗಳನ್ನ ಗಮನಿಸಬೇಕು.
ಇವತ್ತಿಗೂ ದಲಿತ ವರ್ಗಗಳ ಮೇಲೆ ನಡೀತಕ್ಕಂಥ, ಅಲ್ಪಸಂಖ್ಯಾತರ ಮೇಲೆ ನಡೀತಕ್ಕಂಥ, ಬೇರೆ ಬೇರೆ ಸಣ್ಣ ವರ್ಗಗಳ ಮೇಲೆ ನಡೀತಕ್ಕಂಥ ಇವತ್ತಿನ ವಿದ್ಯಮಾನಗಳನ್ನ ಗಮನಿಸಿದಾಗ ನಿಜವಾದ ಸ್ವಾತಂತ್ರ್ಯ, ನಿಜವಾದ ದೇವರು, ಆ ದಿಸೆಯಲ್ಲಿ ನಾವು ಪ್ರಜ್ಞಾವಂತರಾಗ್ಬೇಕಾಗಿದೆ, ದೇಶಭಕ್ತರಾಗ್ಬೇಕಾಗಿದೆ. ದೇಶಭಕ್ತರಂದ್ರೆ ಬರೀ ಘೋಷಣೆಗಳಿಗೆ ಸೀಮಿತರಾಗುವ ದೇಶಭಕ್ತರಲ್ಲ ಇಲ್ಲಿ. ನಾವು ನಿಜವಾಗಿಯೂ ಆತ್ಮಾಭಿಮಾನಗಳಾಗಿ ನಮ್ಮ ಬದುಕನ್ನ ನಾವು ಈ ನೆಲಕ್ಕೆ ಸಮರ್ಪಣೆ ಮಾಡ್ಕೊಳ್ಬೇಕಾಗಿದೆ. ಈ ನೆಲವನ್ನ ಪ್ರೀತಿಸಬೇಕಾಗಿದೆ. ಈ ನೆಲವನ್ನ ಪ್ರೀತಿಸೋದಂದ್ರೆ ನನ್ನೊಂದಿಗೆ ಬದುಕುವ ಸಹಮಾನವರನ್ನ ಪ್ರೀತಿಸಬೇಕಾಗಿದೆ. ಆ ದಿಸೆಯಲ್ಲಿ ಕುವೆಂಪುರವರಿಗೆ ಒಂದು ಬಹುದೊಡ್ಡ ಆಕ್ರೋಶವಿದೆ. ಇಲ್ಲಿ ಹೇಗೆ ಮೇಲ್ವರ್ಗದವರು ಈ ಕೆಳವರ್ಗದವರನ್ನ, ಅನಕ್ಷರಸ್ಥರನ್ನ, ಸಾಮಾನ್ಯರನ್ನ ಈ ಬಂಧನದಲ್ಲಿ ಬಂಧಿಸಿಟ್ಬಿಟ್ಟಿದ್ದಾರೆ, ಈ ನಂಬಿಕೆಗಳ ಬಲೆಯೊಳಗೆ ಬಂಧಿಸಿಟ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಕಣ್ಣು ಮುಚ್ಕೊಂಡು ನಾವೆಲ್ಲ ಅದನ್ನ ಒಂದು ದೊಡ್ಡ ವೈಭವನ್ನುವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾದ್ರೆ ನಿಜವಾಗಿಯೂ ನಾವು ಯಾರನ್ನು ಪೂಜಿಸ್ಬೇಕಾಗಿದೆ, ಯಾರನ್ನು ಪ್ರೀತಿಸ್ಬೇಕಾಗಿದೆ ಅನ್ನೋದು ಬಹಳ ಮುಖ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ನಾವು ಶತಮಾನಗಳಿಂದ ಮಾಡಿಕೊಂಡಿರ್ತಕ್ಕಂಥ ಈ ಬದುಕಿನಲ್ಲಿ ಏನಾದ್ರೂ ಹೊಸತನ ಬಂದಿದೆಯಾ? ಹೆಣ್ಣು ಮಕ್ಕಳು ಇವತ್ತು ಸ್ವತಂತ್ರವಾಗಿ ಓಡಾಡ್ತಾ ಇದ್ದಾರಾ? ದಲಿತ ವರ್ಗಗಳಿಗೆ ಸಿಗಬೇಕಾದಂತ ಎಲ್ಲ ಹಕ್ಕುಗಳು ಸಿಕ್ಕಿದ್ದಾವ? ಎಲ್ಲರೂ ನಾವು ಒಂದೇ ಅಂತ ಎದೆತಟ್ಟಿ ಹೇಳಬಲ್ಲೆವಾ? ಆ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೇವಾ ಅನ್ನುವ ಪ್ರಶ್ನೆಗಳು ಪುಂಖಾನುಪುಂಖವಾಗಿ ಇಡೀ ಕವಿತೆ ಇದ್ದಕ್ಕೂ ಬರ್ತಾ ಇದ್ದಾವೆ. ಆ ದಿಸೆಯಲ್ಲಿ ಇಡೀ ಕವಿತೆ ಒಂದು ಹೊಸ ಬದುಕಿಗೆ, ಹೊಸ ಬೆಳಕಿಗೆ ನಮ್ಮನ್ನೆಲ್ಲ ಕರ್ಕೊಂಡೋಗಕ್ಕೆ ಪ್ರಯತ್ನ ಮಾಡ್ತಾ ಇದೆ. ನಾವು ಹೊಸ ಆಲೋಚನೆಯನ್ನ ಮಾಡಬೇಕಾಗಿದೆ. ನಮ್ಮ ದೇವರು ಹೇಗಿರಬೇಕು, ನಮ್ಮ ಕಷ್ಟಗಳಿಗೆ ಬಂದೇ ಅಂದ್ರೆ ಆ ದೇವರು ನಮ್ಮ ಕಷ್ಟಗಳನ್ನ ಬಂದು ಪರಿಹಾರ ಮಾಡಿಬಿಡ್ತಾನ ಅನ್ನೋದಲ್ಲ, ನಮ್ಮ ಕಷ್ಟಕ್ಕೆ ಪರಿಹಾರ ಮಾಡೇ ಬಿಡ್ಬೇಕು ಅನ್ನೋದಲ್ಲ. ಆದ್ರೆ ಮೊದಲು ನಾವು ಶುದ್ಧರಾಗ್ಬೇಕಲ್ವಾ? ಎಲ್ಲ ಮನುಷ್ಯರು, ಮುಖ್ಯವಾಗಿ ನಾವು ಮನುಷ್ಯರಾಗ್ಬೇಕು, ಎಲ್ಲರನ್ನೂ ಮನುಷ್ಯರಂತೆ ನೋಡ್ಬೇಕು. ನಾವು ಶುದ್ಧರಾಗಿ ಬದುಕಿದ್ರೆ ಎಲ್ಲರನ್ನೂ ನಮ್ಮ ಹಾಗೆ, ನಮ್ಮಂತೆ, ಅವರೂ ಮನುಷ್ಯರು ಅಂತ ಪರಿಭಾವಿಸುವ ಮನೋಭಾವ ಕೇವಲ ಒಬ್ಬರಲ್ಲ, ಎಲ್ಲರಲ್ಲೂ ಬಂದ್ರೆ, ಈ ಜಾತಿ ಧರ್ಮಗಳು ಅಳಿದ್ರೆ, ಈ ಏನು ಸಣ್ಣ ಸಣ್ಣ ಸಂಗತಿಗಳಿಗೆ ನಾವೆಷ್ಟು ಘರ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದೇವೆ, ಅದೆಲ್ಲವನ್ನ ಕೊಡೆದು ಹಾಕಿ ನಾವೆಲ್ಲ ಒಂದಾಗ್ಬೇಕಾಗಿದೆ, ಭಾರತಾಂಬೆಯ ಮಕ್ಕಳಾಗ್ಬೇಕಾಗಿದೆ, ನಾವೆಲ್ಲ ಸಹೋದರ ಸಹೋದರಿಯರಾಗ್ಬೇಕಾಗಿದೆ. ಈ ದಿಸೆಯಲ್ಲಿ ಕವಿತೆ ಹೊಸ ಬೆಳಕಿಗೆ, ಹೊಸ ನೋಟಕ್ಕೆ, ಹೊಸ ಅನ್ವೇಷಣೆಗೆ ದಾರಿಯನ್ನು ಹುಡುಕ್ತಾ ಇದೆ. ಈ ಸತ್ತ ಕಲ್ಲುಗಳ ಮುಂದೆ ಅತ್ತು ಕರೆಯೋದನ್ನ ಬಿಟ್ಟು ಬಿಡಬೇಕಾಗಿದೆ. ನಾವೆಲ್ಲ ವೈಚಾರಿಕತೆಯ ಕಡೆಗೆ ಮುಖ ಮಾಡಬೇಕಾಗಿದೆ.
ಇವತ್ತಿನ ವಿಜ್ಞಾನ ತಂತ್ರಜ್ಞಾನವನ್ನ ಬದುಕಿನ ಭಾಗಕ್ಕೆ ಅನ್ವಯಿಸಿಕೊಂಡು ನಮ್ಮ ನಂಬಿಕೆಗಳಲ್ಲೂ ಕೂಡ ಕೆಲವು ಏನು ಅರ್ಥವಿಲ್ಲದ ಆಚರಣೆಗಳಿದಾವಲ್ಲ ಅವುಗಳನ್ನ ಬಿಟ್ಟು ಎಲ್ಲರನ್ನೂ ಒಂದು ರೇಖೆಯಲ್ಲಿ ಒಂದೇ ನಡಿಯಲ್ಲಿ, ಏನು ಕುವೆಂಪುರವರು ಹೇಳ್ತಾರೆ, ಆ ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಅಂತಕ್ಕಂಥ ತತ್ವಗಳನ್ನ ಕೊಡ್ತಾರೆ. ಆ ದಿಸೆಯಲ್ಲಿ ನಾವು ಬದುಕಬೇಕಾಗಿದೆ. ಅವರು ಕೊಟ್ಟಿರುವ ಈ ಕನ್ನಡ ಮಾತ್ರವಲ್ಲ, ಇಡೀ ವಿಶ್ವ ಮಾನವ ಸಂದೇಶವನ್ನೇ ಕೊಡ್ತಾರೆ. ಹಾಗಾಗಿ ನಾವೆಲ್ಲ ಮಾನವರಾಗಬೇಕಾಗಿದೆ ಮೊದಲು, ಆನಂತರ ವಿಶ್ವ ಮಾನವರಾಗದ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕು. ಈ ದಿಸೆಯಲ್ಲಿ ನಮ್ಮ ಶತಮಾನದ ಕತ್ತಲೆಯನ್ನ ಹೊಡೆದೋಡಿಸ್ಲಿಕ್ಕೆ ಕುವೆಂಪುರವರು ಈ ಕವಿತೆಯ ಮೂಲಕ ಪ್ರಯತ್ನ ಪಡ್ತಾ ಇದ್ದಾರೆ. ಇಷ್ಟು ಈ ಕವಿತೆಯ ಬಗೆಗೆ ಒಂದಿಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದೇನೆ. ಮತ್ತೆ ನೀವು ಇನ್ನೊಂದು ಸಾರಿ ಕವಿತೆಯನ್ನ ಓದ್ಬೇಕು ವಿದ್ಯಾರ್ಥಿಗಳೇ. ಓದಿ ಅದರ ಕುರಿತಾಗಿ ಒಂದಿಷ್ಟು ಆಲೋಚನೆ ಮಾಡಿದಾಗ ಕವಿತೆ ಮತ್ತೆ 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 ತೆರೆದುಕೊಳ್ತಾ ಹೋಗುತ್ತೆ. ಒಂದು ಎಂಡಿಂಗ್ ಅಲ್ಲ, ಒಂದು ಸಂಕ್ಷಿಪ್ತವಾದ ಚೌಕಟ್ಟನ್ನ ಕವಿತೆಗೆ ಕೊಡೋದು ತುಂಬಾ ಕಷ್ಟದ ಮಾತು. ಆದ್ರೆ ಕವಿತೆಯನ್ನ ನಾವು ಬೇರೆ ಬೇರೆ ದಿಕ್ಕಿನ ಹತ್ರ ಆಲೋಚನೆಗೆ ಹಚ್ಚಿದಾಗ, ಯೋಚನೆ ಮಾಡಿದಾಗ ಹೊಸ ಹೊಸ ಲೋಕಗಳು, ಆಲೋಚನೆಗಳು, ಜಗತ್ತುಗಳು ತೆರೆದುಕೊಳ್ತಾ ಹೋಗ್ತವೆ. ಆ ದಿಸೆಯಲ್ಲಿ ಒಂದು ಶತಮಾನ ಆಗಿದ್ರು ಕೂಡ ಕವಿತೆ ಇಂದಿಗೂ ಪ್ರಸ್ತುತವಾಗಿತ್ತೆ. ಇಂದೂ ಕೂಡ ನಾವು ಈ ಕವಿತೆಯನ್ನ ಮತ್ತೆ ಮತ್ತೆ ಓದಬೇಕಾದ, ಚರ್ಚೆಗೊಳಪಡಿಸಿಕೊಳ್ಳಬೇಕಾದ ಅಗತ್ಯವಿದೆ ಅಂತ ಹೇಳ್ತಾ ಇವತ್ತಿಗೆ ಈ ತರಗತಿಯನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಮತ್ತೆ ಮುಂದಿನ ಅವಧಿಯಲ್ಲಿ ಕುವೆಂಪುರವರ ಮತ್ತೊಂದು ಕವಿತೆಯನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು, ನಮಸ್ಕಾರ.